ಗೈಸ್, ಯಾರ್ಯಾರ ಹತ್ರ ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಯೂಟ್ಯೂಬ್ ವೀಡಿಯೋನ upload ಮಾಡಬೇಕು ಅಂತಂದರೆ ನಿಮಗೆ ಹಲವಾರು ಆಪ್ಷನ್ಸ್ಗಳು ಸಿಗುತ್ತೆ. ಒಂದು, ನೀವು ಯೂಟ್ಯೂಬ್ ಆ್ಯಪಲ್ಲೇ upload ಮಾಡ್ಬೋದು. ಇನ್ನೊಂದು ವೈ ಟಿ ಸ್ಟುಡಿಯೋದಲ್ಲಿ upload ಮಾಡ್ಬೋದು. ಇನ್ನೊಂದು ಗೂಗಲ್ ಕ್ರೋಮಲ್ಲಿ upload ಮಾಡ್ಬೋದು. ಸೊ ನೀವು ಮಾಮೂಲಿ ಗೂಗಲೆಲ್ಲ ಓಪನ್ ಮಾಡಿಕೊಂಡು upload ಮಾಡ್ಬೋದು. ಇವತ್ತು ನಾನು ನಿಮಗೆ ಯೂಟ್ಯೂಬ್ ಆ್ಯಪ್ ಮುಖಾಂತರ ಯೂಟ್ಯೂಬ್ ವೀಡಿಯೋನ upload ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫುಲ್ಲು ಸ್ಟೆಪ್ ಬೈ ಸ್ಟೆಪ್ಪು ನಾನು ನಿಮಗೆ ತೋರಿಸ್ತೀನಿ ಯೂಟ್ಯೂಬ್ ಆ್ಯಪಿಂದ ನೀವು ಯಾವ ಥರ ವೀಡಿಯೋನ upload ಮಾಡೋದು ಅಂತ. ಓಕೆ, ನೆಕ್ಸ್ಟು ಬರುವಂಥ ವೀಡಿಯೋಸ್ಗಳಲ್ಲಿ, ನೆಕ್ಸ್ಟು ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಯೂಟ್ಯೂಬ್ ಸ್ಟುಡಿಯೋದಲ್ಲೂ ಕೂಡ upload ಮಾಡೋದು ಹೇಗೆ ಅಂತಲೂ ಕೂಡ ತೋರಿಸ್ತೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇವತ್ತು ಯೂಟ್ಯೂಬ್ ಆ್ಯಪಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ ಗೈಸ್. ಆಯ್ತಾ ಲೈಕು? ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೋಡಿ ನಾನು ಯೂಟ್ಯೂಬ್ ವೀಡಿಯೋನ upload ಮಾಡೋದನ್ನು ತೋರಿಸ್ತೀನಿ ಯೂಟ್ಯೂಬ್ ಆ್ಯಪಲ್ಲಿ, ಆಯಿತಾ? ಸೊ ಫಸ್ಟು ಯೂಟ್ಯೂಬ್ ಆ್ಯಪನ್ನು ನೀವು ಏನು ಮಾಡಬೇಕು ಅಂತಂದರೆ ಓಪನ್ ಮಾಡ್ಕೋಬೇಕು. ನನ್ನ ಒಂದು ಯೂಟ್ಯೂಬ್ ಆ್ಯಪ್ನ ನಾನು ಇವಾಗ ಓಪನ್ ಮಾಡ್ಕೊಳ್ತೀನಿ. ಸೊ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಒಂದಷ್ಟು ಆಪ್ಷನ್ಸ್ಗಳಿದೆ. ಓಕೆ, ಸೊ ನೀವು ನೋಡ್ಬೋದು ಹೋಮು, ಶಾರ್ಟ್ಸು ಮತ್ತು ಪ್ಲಸ್ ಅಂತ ಇದೆ. ಇಲ್ಲಿ ನಿಮ್ಮ ಒಂದು ಚಾನಲ್ದು ಲೋಗೋ ಇರುತ್ತೆ. ಸೊ ನಿಮ್ಮ ಚಾನಲ್ ಲೋಗೋ ಇರಬೇಕು. ಆ ಚಾನಲ್ಗೆ ಇವಾಗ ನಾವು ಆ ಒಂದು ವೀಡಿಯೋನ upload ಮಾಡ್ತೀವಿ, ಆಯಿತಾ? ಸೊ ಇಲ್ಲಿ ಯಾವ ಲೋಗೋ ಇರುತ್ತೆ ಆ ಚಾನಲ್ ವೀಡಿಯೋ upload ಆಗುತ್ತೆ ಇವಾಗ. ಸೊ ತೋರಿಸ್ತೀನಿ. upload ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಒಂದು ಪ್ಲಸ್ದು ಒಂದು ಸಿಂಬಲ್ ಇದೆ ನೋಡಿ. ಸೊ ಜಸ್ಟ್ ಈ ಒಂದು ಪ್ಲಸ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇಲ್ಲಿ ನಿಮ್ಮ ಒಂದು ಗ್ಯಾಲರಿ ಓಪನ್ ಆಗುತ್ತೆ, ಆಯಿತಾ? ಫಸ್ಟು ನಿಮ್ಮ ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಕೆಳಗಡೆ ಒಂದಷ್ಟು ಆಪ್ಷನ್ಸ್ಗಳು ಬರುತ್ತೆ, ಲೈವು, ಪೋಸ್ಟು ಮತ್ತು ಅದೇ ಥರ ಶಾರ್ಟು, ವೀಡಿಯೋ ಅಂತ. ಸೊ ನೀವು ಇಲ್ಲಿ ವೀಡಿಯೋ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು. ವಿಡಿಯೋ ಆಪ್ಷನ್ ಸೆಲೆಕ್ಟ್ ಮಾಡಿದ ತಕ್ಷಣ ಸೊ ನಿಮ್ಮ ಒಂದು ಗ್ಯಾಲರಿಲಿ ಇರುವಂಥ ವೀಡಿಯೋಸ್ಗಳೆಲ್ಲ ಇಲ್ಲಿ ನಿಮಗೆ ಶೋ ಆಗ್ತವೆ, ಆಯಿತಾ? ಸೊ ಇವಾಗ ನೀವು ಯಾವೊಂದು ವೀಡಿಯೋನ upload ಮಾಡಬೇಕು ಅಂತ ಇದ್ದೀರಾ ಯೂಟ್ಯೂಬ್ಗೆ, ಆ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈ ಒಂದು ವೀಡಿಯೋನ upload ಮಾಡಬೇಕು ಅಂತ ಇದ್ದೀನಿ. ಸೊ ಹಾಗಾಗಿ ನಾನು ಈ ಒಂದು ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡೆ. ಸೊ ಅದು ಆಟೋಮೆಟಿಕಲಿ ಈ ಥರ ಬಂದ್ಬಿಡುತ್ತೆ ನಿಮಗೆ. ನೋಡಿ, ಸೆಲೆಕ್ಟ್ ಮಾಡಿದ ತಕ್ಷಣ ಈ ಥರ ಬಂದ್ಬಿಡುತ್ತೆ. ಸೊ ವಿಡಿಯೋ ಡ್ಯೂರೇಷನ್ ಎಷ್ಟಿದೆ? ಸೊ ಐದು ನಿಮಿಷ ನಲ್ವತ್ತೇಳು ಸೆಕೆಂಡ್ ಇದೆ. ಸೊ ಇಲ್ಲಿ ನೀವು ಜಸ್ಟ್ ಏನು ಮಾಡಬೇಕು, ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ. ಸೊ ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡೋಕೆ ಮುಂಚೆ ಎಲ್ಲ ಕರೆಕ್ಟಾಗಿದೆಯಾ ಒಂದ್ಸಲ ಇಲ್ಲಿ ಸೊ ನೀವು ಮೂವ್ ಮಾಡಿಕೊಂಡು ನೀವು ನೋಡ್ಕೋಬೋದು, ಆಯಿತಾ? ಎಲ್ಲ ಪರ್ಫೆಕ್ಟಾಗಿದೆ. ಸೊ ನಾನಿವಾಗ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ತೀನಿ. ಸೊ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ಗೈಸ್. ಓಕೆ, ಸೊ ಇಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಅದನ್ನು ಫಸ್ಟು ನಾನು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ನೋಡಿ, ಇಲ್ಲಿ ಫಸ್ಟು ಕ್ರಿಯೇಟ್ ಎ ಟೈಟಲ್ ಅಂತ ಇದೆ. ಇಲ್ಲಿ ನೀವು ನಿಮ್ಮ ಒಂದು ವಿಡಿಯೋ, youtube video ಏನು ಮಾಡಿದ್ದೀರಾ ಆ ಒಂದು ವಿಡಿಯೋಗೆ ಟೈಟಲ್ ಏನಿದೆ ಅದನ್ನು ನೀವು ಇಲ್ಲಿ ಹಾಕೋಬೇಕಾಗುತ್ತೆ. ಸೊ ನೆಕ್ಸ್ಟು ನಿಮಗೆ ಇಲ್ಲಿ ಬರುವಂಥ ಆಪ್ಷನ್ ಬಂದು ಆ್ಯಡ್ ಎ ಡಿಸ್ಕ್ರಿಪ್ಷನ್ ಅಂತ. ಸೊ ಈ ಒಂದು ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಈ ಒಂದು ವಿಡಿಯೋ ರಿಲೇಟೆಡು ನೀವು ಡಿಸ್ಕ್ರಿಪ್ಷನ್ನ ಟೈಪ್ ಮಾಡ್ಬೋದು. ಸೊ ನೀವೇನು ವಿಡಿಯೋ ಮಾಡಿದ್ದೀರಾ ಅದನ್ನು ನೀವು ಟೈಪ್ ಮಾಡ್ಕೊಳ್ಳಿ. ಓಕೆ, ಸೊ ಅದಾದಮೇಲೆ ಬ್ಯಾಕಿಗೆ ಬನ್ನಿ. ಸೊ ಅದಾದಮೇಲೆ ನೆಕ್ಸ್ಟ್ ಆಪ್ಷನ್ನು ಇಲ್ಲಿ ಒಂದು ಆಪ್ಷನ್ ಇದೆ ಆಡಿಯನ್ಸ್ ಅಂತ ಅಂದ್ಬಿಟ್ಟು. ಸೊ ನೀವು ನೋಡ್ತಾ ಇದ್ದೀರಾ. ಓಕೆ, ಸೊ ಈ ಆಡಿಯನ್ಸು ಇಲ್ಲಿ ಎರಡು ಆಪ್ಷನ್ ಇರುತ್ತೆ, ಎಸ್ಸು ನೋ ಅಂತ. ಸೊ ನೀವಿಲ್ಲಿ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನೀವೇನಾದರೂ ಕಿಡ್ಸ್ಗೋಸ್ಕರ ವಿಡಿಯೋ ಮಾಡಿದ್ದೀರಾ ಅಂತಂದರೆ ಸೊ ಎಸ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಿಮ್ಮ ವಿಡಿಯೋ ಎಲ್ಲರೂ ಕೂಡ ನೋಡ್ಬೋದು ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. ಓಕೆ, ಅದಾದಮೇಲೆ ಏಜ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಸೊ ಇದು ನೋ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ಅದಾದಮೇಲೆ ನೆಕ್ಸ್ಟು ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದಮೇಲೆ ಮತ್ತೆ ನಿಮಗೆ ಇಲ್ಲಿ ಲೊಕೇಶನ್ ಅಂತ ಬರುತ್ತೆ. ಸೊ ಈ ಲೊಕೇಶನ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು ಲೊಕೇಶನ್ನ ನೀವಿಲ್ಲಿ ಟೈಪ್ ಮಾಡಬೇಕು. ಸೊ ನಮ್ಮ ಒಂದು ಲೊಕೇಶನ್ ಇವಾಗ ನಾನು ಹಾಕೋತೀನಿ. ಸೊ ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಇವಾಗ ಲೊಕೇಶನ್ ಆ್ಯಡ್ ಮಾಡ್ಕೊಂಡೆ, ಲೊಕೇಶನ್ ಆ್ಯಡ್ ಆಯಿತು. ಅದಾದಮೇಲೆ ಸೊ ಇಲ್ಲಿ ಆ್ಯಡ್ ಟು ಪ್ಲೇ ಲಿಸ್ಟ್ ಅಂತ ಬರುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ಈ ಆ್ಯಡ್ ಟು ಪ್ಲೇ ಲಿಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೀವು ನಿಮ್ಮ ಒಂದು ಚಾನಲಲ್ಲಿ ಯಾವ್ಯಾವ ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡಿದ್ದೀರಾ ಅದೆಲ್ಲ ಪ್ಲೇ ಲಿಸ್ಟ್ ಬರುತ್ತೆ. ಸೊ ನೀವು ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡೋದು ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಹೇಳಿ, ಅದನ್ನು ಕ್ರಿಯೇಟ್ ಮಾಡೋದು ಹೇಗೆ ಅಂತ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ ನಾನು ಈ ಒಂದು ವೀಡಿಯೋ ಮಾಡಿರೋದು ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸು. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅನ್ನುವಂಥ ಆಪ್ಷನ್ನ ಪ್ಲೇಲಿಸ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಡನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ತೀನಿ. ಅದಾದಮೇಲೆ ಸೊ ನೆಕ್ಸ್ಟು ಟ್ಯಾಗ್ ಪ್ರಾಡಕ್ಟ್ಸ್ ಅಂತ ಬರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಸೊ ನಿಮ್ಮ ಒಂದು ಪ್ರಾಡಕ್ಟ್ಸ್ಗಳು ನೀವು ಎನೇಬಲ್ ಮಾಡ್ಕೊಂಡಿದ್ರೆ ನೀವು ಇಲ್ಲೂ ಪ್ರಾಡಕ್ಟ್ಸ್ಗಳನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ಎಕ್ಸಾಂಪಲ್ ಇವಾಗ ಐಫೋನ್ ಅಂತ ಹಾಕ್ತೀನಿ. ಓಕೆ, ಐಫೋನ್ ಅಂತ ಹಾಕಿ ಸೊ ಇಲ್ಲಿ ಸ್ಟೋರ್ನ ಸೆಲೆಕ್ಟ್ ಮಾಡಿ ಫ್ಲಿಪ್ಕಾರ್ಟ್ನ ಸೆಲೆಕ್ಟ್ ಮಾಡ್ತೀನಿ. ಆವಾಗ ಐಫೋನ್ಸ್ಗಳೆಲ್ಲ ಬರುತ್ತೆ. ಸೊ ಇಲ್ಲಿ ನೀವು ಪ್ರಾಡಕ್ಟ್ಸು ನಿಮಗೆ ಬೇಕು ಅಂತ ಆ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಟ್ಯಾಗ್ ಅಂತ ಬರುತ್ತೆ. ಟ್ಯಾಗ್ ಕೊಟ್ಟ ಕೊಡ್ತು ಅಂತಂದರೆ ಆವಾಗ ಆ ಒಂದು ಪ್ರಾಡಕ್ಟು ನಿಮ್ಮ ಒಂದು ವೀಡಿಯೋಗೆ ಟ್ಯಾಗ್ ಆಗಿರುತ್ತೆ, ಆಯಿತಾ. ಸೊ ಈ ಥರ ನೀವು ಟ್ಯಾಗ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಆಲ್ಟರ್ಡ್ ಕಂಟೆಂಟ್ ಅಂತ ಇದೆ. ಸೊ ಈ ಆಲ್ಟರ್ಡ್ ಕಂಟೆಂಟ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನೀವು ಎಸ್ ಆರ್ ನೋ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು. ಸೊ ನೋಡಿ, ಇದು ಆಲ್ಟರ್ಡ್ ಕಂಟೆಂಟ್ ಅಂತಂದರೆ ಸೊ ನೀವೇನಾದರೂ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಾದರೂ ಯೂಸ್ ಮಾಡಿದ್ದೀರಾ ವೀಡಿಯೋದಲ್ಲಿ ಅಂತಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ. ಏನು ಸೆಲೆಕ್ಟ್ ಮಾಡಿಲ್ಲ, ಏನು ಮಾಡಿಲ್ಲ ಆ ಥರದ್ದು ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. ನಾನೇನು ಮಾಡಿಲ್ಲ, ಹಾಗಾಗಿ ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅದಾದಮೇಲೆ ಬ್ಯಾಕಿಗೆ ಬನ್ನಿ. ಸೊ ಬ್ಯಾಕಿಗೆ ಬಂದಮೇಲೆ ಸೊ ಇಲ್ಲಿ ನೆಕ್ಸ್ಟ್ ಆಪ್ಷನ್ನು ಈ ಥರ ಬರುತ್ತೆ, ಶಾರ್ಟ್ಸ್ ರೀಮಿಕ್ಸಿಂಗ್ ಅಂತ ಅಂದ್ಬಿಟ್ಟು. ಇಲ್ಲಿ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ allow video and audio remixing ಅಂತ ಆಪ್ಷನ್ ಇರುತ್ತೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಇದೇನಪ್ಪ ಅಂತಂದರೆ ಸೊ ನಿಮ್ಮ ಒಂದು ವಿಡಿಯೋನ ಯಾರಾದರೂ ಶಾರ್ಟ್ಸಾಗಿ ಯೂಸ್ ಮಾಡ್ಕೋಬೋದಾ ಅಂತ. ಸೊ ನಾನು ಯೂಸ್ ಮಾಡ್ಕೊಳ್ಳಿ ಅಂತ ಬಿಡ್ತೀನಿ, ಹಾಗಾಗಿ ಇದು ಫಸ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ನಿಮಗೇನಾದರೂ ನಿಮ್ಮ ವೀಡಿಯೋನ ಯಾರು ಶಾರ್ಟ್ಸ್ ಮಾಡೋದು ಇಷ್ಟ ಇಲ್ಲ ಅಂತಂದರೆ don't allow remixing ಅಂತ ಕೊಟ್ಟರೆ ಯಾರು ಯೂಸ್ ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ಬ್ಯಾಕಿಗೆ ಬನ್ನಿ. ಸೊ ಬ್ಯಾಕಿಗೆ ಬಂದಮೇಲೆ next add paid promotion promotion label ಅಂತ ಇದೆ. ಸೊ ಇದನ್ನು ಕ್ಲಿಕ್ ಮಾಡಿ. ನೀವೇನಾದರೂ ಪ್ರಮೋಷನ್ ಮಾಡ್ತಾಯಿದ್ರೆ, ಆಯಿತಾ, ವಿಡಿಯೋ ಮುಖಾಂತರ ಸ್ಪಾನ್ಸರ್ಡ್ ವಿಡಿಯೋ ಏನಾದರೂ ಮಾಡ್ತಾಯಿದ್ರೆ ಸೊ ನೀವು ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಸೊ ನೀವೇನಾದ್ರು ಸ್ಪಾನ್ಸರ್ಡ್ ಸ್ಪಾನ್ಸರ್ಡ್ ವಿಡಿಯೋ ಇಲ್ಲ ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿ. ಸೊ ಅದಕ್ಕೆ ಯಾವುದೂ ಕೂಡ ಸೆಲೆಕ್ಟ್ ಮಾಡಿದ್ರು ಕೂಡ ನೀವು ಮಾಡಿಲ್ಲ ಅಂತಂದರೆ ಏನು ಸೆಲೆಕ್ಟ್ ಮಾಡಿದ್ರು ಕೂಡ ನಡೆಯುತ್ತೆ. ಓಕೆ, ಸೊ ಅದಾದಮೇಲೆ ಕೆಳಗಡೆ ಕಮೆಂಟ್ಸ್ ಅಂತ ಇರುತ್ತೆ, ಇದು ಆನಲ್ಲಿ ಇರಬೇಕು. ಸೊ ತುಂಬ ಜನ ಇದನ್ನು ಆಫ್ ಮಾಡ್ಕೊಂಡಿರ್ತಾರೆ. ಆಫ್ ಮಾಡ್ಕೊಂಡಿದ್ದಾಗ ನಿಮ್ಮ ವೀಡಿಯೋಗೆ ಯಾರೂ ಕೂಡ ಕಮೆಂಟ್ಸ್ ಮಾಡೋಕ್ಕಾಗಲ್ಲ. ಆನ್ ಇಟ್ಕೊಳ್ಳಿ. ಆನ್ ಇಟ್ಕೊಂಡು ಬ್ಯಾಕಿಗೆ ಬನ್ನಿ. ಅದಾದಮೇಲೆ ನೀವು ಇಲ್ಲೇನು ಮಾಡಬೇಕು, ಇಲ್ಲಿ upload ಅಂತ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ಅದನ್ನು ಕ್ಲಿಕ್ ಮಾಡೋಕ್ಕೆ ಮುಂಚೆ ಇಲ್ಲೊಂದು ನೀವು ಒಂದು ಫೋಟೋ ಆ್ಯಡ್ ಮಾಡ್ಕೋಬೇಕು, ಆಯಿತಾ. ತಮ್ನೇಲ್ ಫೋಟೋ ಆ್ಯಡ್ ಮಾಡ್ಕೋಬೇಕು. ಸೊ ಅದನ್ನು ಇವಾಗ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ನೋಡಿ ಗೈಸ್, ಸೊ ಇಲ್ಲಿ ನಿಮ್ಮ ಒಂದು ಫೋಟೋ ವೀಡಿಯೋದು ಈ ಥರ ಒಂದು ಫೋಟೋ ಸೆಲೆಕ್ಟ್ ಆಗಿರುತ್ತೆ. ಇಲ್ಲೊಂದು ಗ್ಯಾಲರಿ ಸಿಮ್ ಗ್ಯಾಲರಿ ಸಿಂಬಲ್ ಇರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಫೋನಲ್ಲಿರುವಂಥ ಫೋಟೋಸ್ಗಳು ಓಪನ್ ಆಗುತ್ತೆ. ಸೊ ಆಯಿತಾ. ಸೊ ನೀವು ನಿಮ್ಮ ಒಂದು ಫೋಟೋ ತಮ್ನೇಲ್ ರೆಡಿ ಮಾಡ್ಕೊಂಡಿರಬೇಕು. ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಸೊ ಇವಾಗ ಇದು ನನ್ನ ಒಂದು ವೀಡಿಯೋ ತಮ್ನೇಲ್ ಆಗುತ್ತೆ, ಆಯಿತಾ. ಸೊ ಅದಾದಮೇಲೆ ಸೆಲೆಕ್ಟ್ ಆದಮೇಲೆ ಇಲ್ಲಿ ಮೇಲ್ಗಡೆ ಸೆಲೆಕ್ಟ್ ಅಂತ ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಆವಾಗ ಆ ಒಂದು ವೀಡಿಯೋಗೆ ಆ ಒಂದು ತಮ್ನೇಲ್ ಆ್ಯಡ್ ಆಗುತ್ತೆ. ಅದಾದಮೇಲೆ ಸೊ ನಾನು ಇನ್ನೂ ಟೈಟಲ್ ಹಾಕಿಲ್ಲ. ಸೊ ಇವಾಗ ನಾನು ಟೈಟಲ್ನ ಹಾಕೋತೀನಿ. ಓಕೆ, ಸೊ ಇವಾಗ ನಾನು ಟೈಟಲ್ ಹಾಕೊಂಡಿದ್ದೀನಿ, ಆಯಿತಾ. ಸೊ ಅದೇ ಟೈಟಲ್ನ ನೀವು ಕಾಪಿ ಮಾಡಿಕೊಂಡು ಡಿಸ್ಕ್ರಿಪ್ಷನಲ್ಲೂ ಕೂಡ ಅದನ್ನು ನೀವು ಪೇಸ್ಟ್ ಮಾಡ್ಕೋಬೋದು, ಆಯಿತಾ. ಸೊ ನಾನು ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ಪೇಸ್ಟ್ ಮಾಡಿಕೊಂಡು so hashtag lucky likesh yash ಅಂತ ನಾನು ಹಾಕೋತೀನಿ. ಸೊ ನಿಮ್ಮ ಚಾನಲ್ದು ಏನಿದೆ ಸೊ ಅದನ್ನು ನೀವು ನಿಮ್ಮ ಚಾನಲ್ ಹೆಸರನ್ನ ಹಾಕೊಳ್ಳಿ. ಓಕೆ, ಸೊ ಇದಿಷ್ಟನ್ನು ಹಾಕ್ಕೊಂಡು ಬ್ಯಾಕಿಗೆ ಬನ್ನಿ. ಸೊ ಅದಾದಮೇಲೆ ಇಷ್ಟು ಇಷ್ಟು ಮಾಡಿದ್ಮೇಲೆ ನಿಮ್ಮ ಕೆಲಸ ಮುಗೀತು. ಇಲ್ಲಿ ಕೆಳಗಡೆ upload ಅಂತ ಇದೆ ನೋಡಿ. ಸೊ ಇಲ್ಲಿ ನೀವು upload ಮಾಡಬೇಕಾಗುತ್ತೆ. ಸೊ ನಾನು ಇವಾಗ ಜಸ್ಟು ಈ ಒಂದು ವಿಡಿಯೋನ upload ಕೊಡ್ತೀನಿ ಇವಾಗ. ಸೊ upload ಕೊಟ್ಟ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು. ಆ್ಯಕ್ಚುಲಿ ನಿಮ್ಮ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಿದ್ರೆ ನಿಮ್ಗೆ ಈ ಥರ ಬರುತ್ತೆ. ಯಾಕೆ ಅಂತಂದರೆ ನಿಮ್ಮದು ಆ್ಯಡ್ಸ್ಗಳದ್ದು ಚೆಕ್ ಮಾಡ್ತಾರೆ, ಆಯಿತಾ. ಸೊ ಮಾನಿಟೈಸೇಷನ್ನು ನೀವು upload ಮಾಡಿದ ವಿಡಿಯೋಗೆಲ್ಲ ಮಾನಿಟೈಸೇಷನ್ ಆನ್ ಮಾಡಲ್ಲ. ಸೊ ಫಸ್ಟು ನೀವು upload ಮಾಡಿದ್ಮೇಲೆ ಅದನ್ನು ಚೆಕ್ ಮಾಡ್ತಾರೆ, ಅದಕ್ಕೋಸ್ಕರ. ಸೊ ನೀವು ಯಾವುದೇ ಒಂದು ಮಾನಿಟೈಸೇಷನ್ ಆನ್ ಆಗಿರೋರು ಫಸ್ಟು ನೀವು ಯಾವುದೇ ಒಂದು ವಿಡಿಯೋನ upload ಮಾಡಬೇಕಾದ್ರೆ ಫಸ್ಟು ಅದನ್ನು ಇಲ್ಲಿ ಪಬ್ಲಿಕ್ ಅಂತ ಇರುತ್ತೆ ನೋಡಿ, ವಿಸಿಬಿಲಿಟಿ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ ಅನ್ಲಿಸ್ಟೆಡ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು upload ಮಾಡಿ, ಆಯಿತಾ. ಇವಾಗ ನಾನು ಅನ್ಲಿಸ್ಟೆಡ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅನ್ಲಿಸ್ಟೆಡ್ ಸೆಲೆಕ್ಟ್ ಮಾಡಿಕೊಂಡು ನಾನು ಇಲ್ಲಿ upload ಅಂತ ಕೊಡ್ತೀನಿ, ಆಯಿತಾ. ಯಾಕೆ ನಾನು ಅನ್ಲಿಸ್ಟೆಡ್ ಸೆಲೆಕ್ಟ್ ಮಾಡ್ಕೊಂಡು upload ಕೊಟ್ಟೆ ಅಂತಂದರೆ, ಸೊ ಇವಾಗ upload ಆಗ್ತಾ ಇರೋದನ್ನ ನೀವು ನೋಡಬೇಕು ಅಂತಂದರೆ ಇಲ್ಲಿ ಕೆಳಗಡೆ ನಿಮ್ಮ ಪ್ರೊಫೈಲ್ ಫೋಟೋ ಇರುತ್ತೆ, ಇಲ್ಲಿ ಕ್ಲಿಕ್ನ ಮಾಡಿ. ಅದಾದಮೇಲೆ ಸೊ ಇಲ್ಲಿ ನೀವು ಕೆಳಗಡೆ your videos ಅಂತ ಇರುತ್ತೆ. ಸೊ ಇಲ್ಲಿ ಕ್ಲಿಕ್ನ ಮಾಡಿದ್ರೆ ಆ ಒಂದು ವಿಡಿಯೋ ಇಲ್ಲಿ upload ಆಗ್ತಾ ಇರೋದು ನಿಮ್ಗೆ ಇಲ್ಲಿ ತೋರಿಸುತ್ತೆ. ಸೊ ಇದು ಕಂಪ್ಲೀಟ್ಲಿ upload ಆಗಿ ಪ್ರೋಸೆಸ್ ಆಗಬೇಕು. upload ಆಗುತ್ತೆ ಬಟ್ ಪ್ರೋಸೆಸ್ ಆಗಬೇಕು. ಪ್ರೋಸೆಸ್ ಆಗೋ ತನಕ ನೀವು ವಿಡಿಯೋನ ಪಬ್ಲಿಷ್ ಮಾಡಬೇಡಿ, ಆಯಿತಾ. ಯಾಕೆಂತಂದರೆ ಮಾನಿಟೈಸೇಷನ್ ಆನ್ ಆಗಿರಲ್ಲ. ಸೊ ನೋಡಿ, ನನ್ನ ವೀಡಿಯೋಸ್ಗಳಿಗೆ ಮಾನಿಟೈಸೇಷನ್ ಆನ್ ಆಗಿದೆ, ಅದಕ್ಕೋಸ್ಕರ ಈ ಥರ ಡಾಲರ್ ಸಿಂಬಲ್ ತೋರಿಸ್ತದೆ ಗ್ರೀನ್ ಕಲರಲ್ಲಿ, ನೀವು ನೋಡ್ತಾ ಇದ್ದೀರಾ. ಸೊ ಇದು ತೋರಿಸ್ಬೇಕು ಅಂತಂದರೆ ವಿಡಿಯೋ upload ಆಗಿ ಪ್ರೋಸೆಸ್ ಆಗಬೇಕು. ಇಲ್ಲಿ ಪ್ರೋಸೆಸಿಂಗು ಝೀರೋ ಪರ್ಸೆಂಟ್ ಅಂತ ತೋರಿಸ್ತಾ ಇದೆ ನೋಡಿ. ಸೊ ಇವಾಗ ನನಗೆ ಆಗಬೇಕಾಗಿರೋದು ಪ್ರೋಸೆಸ್ಸು. ಸೊ ಪ್ರೋಸೆಸ್ ಆಗಿಬಿಟ್ರೆ ನಮಗೆ ಈ ಈ ಗ್ರೀನ್ ಡಾಲರ್ ಏನಿದೆ ಅದು ಬರುತ್ತೆ ನಮಗೆ, ಅಲ್ಲಿ ತನಕ ಬರೋದಿಲ್ಲ. ಸೊ ನೀವು ಹಂಗೆ ಡೈರೆಕ್ಟಾಗಿ upload ಕೂಡ ಮಾಡ್ಬೋದು, ಡೈರೆಕ್ಟಾಗಿ ಪಬ್ಲಿಷ್ ಕೊಡ್ಬೋದು, ಕೊಟ್ಟರೆ ಬಟ್ ಅದಕ್ಕೆ ಆ್ಯಡ್ಸ್ ಬರಲ್ಲ, ಆಯಿತಾ. ಸೊ ಯಾರ್ಯಾರು ನೋಟಿಫಿಕೇಷನ್ ಹೋಗಿರುತ್ತೆ ಅವ್ರಿಗೆ ಆ್ಯಡ್ಸ್ ತೋರಿಸಲ್ಲ. ಸೊ ಅದು ಯಾಕೆ ಅಂತಂದರೆ ಅಲ್ಲಿ ವಿಸಿಬಿಲಿಟಿ ಚೆಕ್ಕೇ ಆಗಿರಲ್ವ, ಅದಕ್ಕೋಸ್ಕರ. ಸೊ ಇದನ್ನು ಅವಾಗವಾಗ ರಿಫ್ರೆಶ್ ಮಾಡಿ ನೋಡ್ತಾರೆ. ಆ್ಯಂಡ್ ಯಾವುದೇ ಒಂದು ಆ್ಯಪ್ಗಳನ್ನ ಇನ್ನೊಂದು ಮತ್ತೊಂದನ್ನು ತೆಗೆಯೋದಕ್ಕೆ ಹೋಗಬೇಡಿ. ಸೊ ಇದು upload ಆಗೋ ತನಕ ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ನೀವು upload ಆದಮೇಲೆ ನೀವು ಅದನ್ನು ಪಬ್ಲಿಷ್ ಮಾಡಬೇಕಾಗುತ್ತೆ, ಆಯಿತಾ. ಸೊ ಇವಾಗ ನಾನು ನನ್ನ ಒಂದು ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಳ್ತೀನಿ. ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಕಂಟೆಂಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ತೀನಿ. ಆ ಒಂದು ವೀಡಿಯೋನ ಸೆಲೆಕ್ಟ್ ಮಾಡ್ತೀನಿ, upload ಮಾಡಿರುವಂಥ ವೀಡಿಯೋನ, upload ಮಾಡ್ತಾ ಇರುವಂಥ ವೀಡಿಯೋನ. ಅದಾದಮೇಲೆ ಇಲ್ಲಿ ಪೆನ್ಸಿಲ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಸೊ ಇಲ್ಲಿ ನಿಮಗೊಂದು ಆಪ್ಷನ್ ಬರುತ್ತೆ ವಿಸಿಬಿಲಿಟಿ ಅಂತ.
ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ಪಬ್ಲಿಕ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ಸೇವ್ ಅಂತ ಕೊಡ್ತು ಅಂತಂದು ಅಂದ ತಕ್ಷಣ ಸೊ ಆಟೋಮೆಟಿಕಲಿ ಆ ಒಂದು ವಿಡಿಯೋ ಪಬ್ಲಿಷ್ ಆಗುತ್ತೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಈ ಥರ ನೀವು ಯೂಟ್ಯೂಬ್ ವಿಡಿಯೋನ upload ಮಾಡ್ಬೋದು, ಆಯಿತಾ? ಸೊ I think ಈ ಒಂದು ವಿಡಿಯೋ ಮುಖಾಂತರ ಯೂಟ್ಯೂಬ್ ವಿಡಿಯೋನ upload ಮಾಡೋದು ಹೇಗೆ ಯೂಟ್ಯೂಬ್ ಆ್ಯಪಲ್ಲಿ ಅನ್ನೋದು ನಿಮಗೆ ನೀಟಾಗಿ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದೇ ಥರ ಯೂಟ್ಯೂಬ್ ವಿಡಿಯೋನ ನೀವು ವೈ ಟಿ ಸ್ಟುಡಿಯೋದಲ್ಲೂ ಕೂಡ upload ಮಾಡ್ಬೋದು. ಅದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಆಯಿತಾ? ವೈ ಟಿ ಸ್ಟುಡಿಯೋದಲ್ಲಿ ಯಾವ ಥರ upload ಮಾಡೋದು ಅಂತ. ಸೊ ನೀವು ಯೂಟ್ಯೂಬ್ ಆ್ಯಪಲ್ಲೂ ಕೂಡ ಮಾಡ್ಬೋದು, ವೈ ಟಿ ಸ್ಟುಡಿಯೋದಲ್ಲೂ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ವೈ ಟಿ ಸ್ಟುಡಿಯೋದಲ್ಲಿ ಹೆಂಗೆ upload ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.